ಮುನವಳ್ಳಿಯ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ವಿಜೃಂಭಣೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಮುನವಳ್ಳಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಮುನವಳ್ಳಿ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಮಾತು ಬೀಳ್ಕೊಡುಗೆ ಸಮಾರಂಭವನ್ನು ಅತ್ಯಂತ ವಿಜೃಂಭಣೆಯಿಂದ ಹಮ್ಮಿಕೊಂಡು ನಡೆಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು ಶ್ರೀಮಠ ಮುನವಳ್ಳಿ ಭಂಡಾರಹಳ್ಳಿಯ ಶ್ರೀಮ ನಿ ಪ್ರಸ್ವ ಮುರುಗೇಂದ್ರ ಮಹಾಸ್ವಾಮಿಗಳು ವಹಿಸಿದ್ರು. ಸಮಾರಂಭದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಪಂಚಲಿಂಗೇಶ್ ಬಾರ್ಕೇರ್ ವಹಿಸಿದ್ರು. ಇನ್ನು ಕಾರ್ಯಕ್ರಮವನ್ನು ಶ್ರೀ ಅಶ್ವಥ್ ವೈದ್ಯ ಅವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ Shri A Kaji, Shri C B Bali, Shri Veeresh Byahatti, Shri Chandru Chambri, Shrimati Manjula Katekar, Shri Ravindra Elgar, Shri B N Byali, Shri M R Bevigidad, Shri Sudhir Wager ಹಾಗೂ ಶ್ರೀ ಅರ್ಜುನ್ ಕಾಮಣ್ಣವರ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಘನತೆಯನ್ನು ತಂದುಕೊಟ್ರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಪ್ರಧಾನ ಗುರುಗಳು, ಎಲ್ಲ ಗುರುಗಳು ಮತ್ತು ಗುರುಮಾತೆಯರು ಸಹ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಹಾರೈಕೆ, ಪ್ರೋತ್ಸಾಹದ ಮಾತುಗಳನ್ನು ಹೇಳಿದರು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಯುವ ಮೂಲಕ ಸಮಾರಂಭಕ್ಕೆ ಇನ್ನಷ್ಟು ಕಳೆ ನೀಡಿದವು. ಕಾರ್ಯಕ್ರಮವು ಶಿಸ್ತಿನಿಂದ ಹಾಗೂ ಉತ್ಸಾಹಭರಿತವಾಗಿ ಯಶಸ್ವಿಯಾಗಿ ನೆರವೇರಿತು. ವರದಿ ಡಾಕ್ಟರ್ ಭಾಗ್ಯ ಹುಳ್ಳಿ, ಮುನವಳ್ಳಿ, Vijayashakti News.
ಮಕ್ಕಳ ಶಾಲೆಯಲ್ಲಿ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆಮೇಲೆ ನೀವೆರಡು ಸಲಹೆಗಳನ್ನ ಶಾಸಕರ ಗಮನಕ್ಕೆ ತರ್ತೇವೆ ಅಂತ ನೀವು ಮನವಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರಿ. ಅದ್ರ ಬಗ್ಗೆ ನಿಮ್ಮ ಎರಡು ಅನಿಸಿಕೆ.
ಏನಿಲ್ಲ ಮೇಡಮ್, ನಾವು ಕಾರ್ಯಕ್ರಮ ಆದ್ಮೇಲೆ ಪಂಚು ನಾವು ಡಿಸ್ಕಸ್ ಮಾಡಿದಾಗ ಇಲ್ಲಿ ಸ್ಟ್ರೆಂತ್ ಎಷ್ಟು ಅದ ಎಲ್ಲ ರೀತಿ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಸ್ವಲ್ಪ ಗೇಟಿನ ಅವಶ್ಯ ಅದ ರೀ, ಆಮೇಲೆ ಸ್ವಲ್ಪ ಮೇಲ್ಛಾವಣಿ ಅದು ತಗಡಿಂದು ಸ್ವಲ್ಪ ರಿಪೇರಿ ಆಗ್ಬೇಕಂತ ಹೇಳಿದ್ರೆ ಅದನ್ನು ಸ್ವಲ್ಪ ಗಮನ ಇಟ್ಕೊಂಡು ನಾನು ನಮ್ಮ ಶಾಸಕರಿಗೆ ಬ್ರದರಿಗೆ ಹೇಳಿ ಅದನ್ನು ಅನುದಾನ ಒಳಗೆ ಅವರ ಎಮ್ ಎಲ್ ಎ ಫಂಡ್ ಆಗಿರ್ಬೋದು ಅಥವಾ ಯಾವುದೋ ಒಂದು ಫಂಡ್ ಒಳಗೆ ಅದು ಯಾವ್ದು ಮಂಜೂರಾತಿ ಮಾಡಿಸಿ ಮಾಡಿಸ್ಕೊಡ್ರಿ ಅಂತ ಒಂದು ಶಿಕ್ಷಣಕ್ಕೆ ಒಂದು ಗೌರವ ಕೊಡ್ಬೇಕನ್ನೋ ಒಂದು ದೃಷ್ಟಿಯಿಂದ ಅದನ್ನು ಹೇಳಿದೆ.
ಸರ್ವ ಸದಸ್ಯರಿಗೆ ಅಂದ್ರೆ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ನೇಮಕ ಸರ್ವ ಸದಸ್ಯರಿಗೆ ಎಲ್ಲ ನಿಮ್ಮ ಎರಡು ಅನಿಸಿಕೆ.
ಇವತ್ತಿನ ಕಾರಣ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗ ಕಾರಣ ಅಧ್ಯಕ್ಷರು ಒಳಗೊಂಡು ಎಲ್ಲ ಸರ್ವ ಸದಸ್ಯರು ಮೇಡಮ್. ಯಾಕಂದರೆ ಇವತ್ತೇನು ಕ ಸರ್ಕಾರ ಅವರನ್ನು ನೇಮಕ ಮಾಡಿದ್ದಾರೆ, ಅವರ ಒಂದು ಇಂಟ್ರೆಸ್ಟ್ ಆಗಿರ್ಬೋದು. ಯಾಕಂದ್ರೆ ಅವ್ರ ಮಕ್ಕಳು ಈ ಶಾಲೆಯಲ್ಲಿ ಕಲಿತಿರ್ತಾರೆ, ಅದರ ಒಂದು ಇಂಟ್ರೆಸ್ಟಿಗೋಸ್ಕರ ಅವರೆಲ್ಲ ಸಮಾಜ ಸೇವೆ, ಸಮಾಜ ಮುಖಿಯಾಗಿ ಆಗಿದ್ದಾರೆ. ಸಮಾಜ ಸೇವಕರು ಆಲ್ರೆಡಿ ಅವರು ಸಮಾಜ ಪರವಾಗಿ ಅವ್ರು ದುಡಿತಿದ್ದಾರೆ. ಅದ ಒಂದು ಹಾದಿಯಲ್ಲಿ ಇವತ್ತು ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಟ್ಯಾಲೆಂಟನ್ನು ಗುರುತಿಸುವಂಥ ಗುರುತಿಸುವಂಥ ಕಾರ್ಯಕ್ರಮವನ್ನು ಮಾಡೋಣ ಅಂತ ಎಲ್ಲರೂ ಸೇರಿ ಅದನ್ನು ಕಾರ್ಯಕ್ರಮ ಇವತ್ತು ಬಹಳ ಯಶಸ್ವಿಯಾಗಿ ಬಹಳ ಹೆಮ್ಮೆಯಿಂದ ಹೇಳ್ತಿದ್ದೀನಿ. ಇಂಥ ಕಾರ್ಯಕ್ರಮ ಪ್ರತಿ ವರ್ಷ ಆಗಲಿ, ಅವರ ಒಂದು ಶಕ್ತಿ ಇನ್ನೂ ಹೆಚ್ಚಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಆಲ್ರೆಡಿ ಶಾಸಕರೇ ಅವರ ಮನವಿ ಕೊಟ್ಟಿದ್ದೇವೆ ಅಂತ ಹೇಳಿದ್ರಿ. ಆಮ್ಯಾಗ ಎಲ್ಲರ ಗಮನಕ್ಕೆ ನಾವು ತಂದಿದ್ದೇವೆ, ಎಲ್ಲರಿಗೂ ನಾವು ಮಾಹಿತಿ ಕೊಟ್ಟಿದ್ದೇವೆ ಅಂತ ಹೇಳಿದಾರೆ. ಅಂದ್ರೆ ನಮ್ಮ ಶಾಸಕರ ಪರವಾಗಿ ನೀವು ಎರಡು ಅನಿಸಿಕೆ.
ಯಾವ್ದು ಮೈಕ್
ಅಂದ್ರೆ ಇವಾಗ ಗೇಟ್ ಮಾಡೋದು, ಇದನ್ನ ಮಾಡೋದ್ರ ಬಗ್ಗೆ ಹೇಳಿದ್ರಲ್ಲ, ಶಾಸಕರ ಗಮನಕ್ಕೆ ತಂದಿದ್ದೇವೆ.
ಅಲ್ಲ,
ಆಮ್ಯಾಗ ನಮ್ಮ ಬ್ಯಾಟಿ.
ಅಣ್ಣರ ಗಮನಕ್ಕೂ ತಂದಿದ್ದೇವೆ ಅಂತ ಹೇಳಿದ್ರು. ಇದ್ರ ಬಗ್ಗೆ ನಿಮ್ಮ ಎರಡು ಅನಿಸಿಕೆ?
ಇಲ್ಲ, ಅವರು ಅದು ಗಮನಕ್ಕೆ ತಂದ್ರೆ ಗೊತ್ತಿಲ್ಲ ನನಗೆ. ಈ ಗಮನಕ್ಕೆ ಬಂತು. ನಾನು ಅದನ್ನ ಶಾಸಕರಿಗೆ ಬಹಳ ಒತ್ತಡ ಅಂತಂದು ಆದಷ್ಟು ಬೇಗ ಈ ಬರುವಂಥ ಏಪ್ರಿಲ್ ತಿಂಗಳಲ್ಲೇ ಎಮ್ ಎಲ್ ಎ ಫಂಡ್ ಬರ್ತದೆ. ಆ ಫಂಡ್ ಮುಖಾಂತರ ನಾವು ಇದನ್ನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅದನ್ನ ಅಭಿವೃದ್ಧಿಪಡಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಇವತ್ತಿನ ದಿವಸ ಮುನವಳ್ಳಿ ಸರ್ಕಾರಿ ಕನ್ನಡ ಶಾಲೆಗೆ ನೀವು ಆಗಮನ ಮಾಡಿರಿ. ಸರ್ಕಾರಿ ಶಾಲೆ ಒಳಗೆ ಮೊದಲನೇ ಬಾರಿಗೆ ಸಾಹಿತ್ಯ ಸಮ್ಮೇಳನ ಹಾಗೂ ವಾರ್ಷಿಕ ಸಮ್ಮೇಳನ ಕಾರ್ಯಕ್ರಮ ಇಟ್ಕೊಂಡಾರ. ಈ ಶಾಲೆ ಬಗ್ಗೆ ನಿಮ್ಮ ಎರಡು ಅನಿಸಿಕೆ?
ಹೆಂಗಂದ್ರೆ
ಸರ್ಕಾರಿ ಶಾಲೆ ಒಳಗೆ ರೀ ಮೊದಲ ಬಾರಿಗೆ ಸಾಹಿತ್ಯ ಸಮ್ಮೇಳನ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಹಾಂ, ವಾರ್ಷ ವಾರ್ಷಿಕ ಸ್ನೇಹ ಸಮ್ಮೇಳನ
ಈ ಶಾಲೆ ಬಗ್ಗೆ ಎರಡು ನಿಮ್ಮ ಅನಿಸಿಕೆ?
ಇವತ್ತು ಭಾಳ ಸಂತೋಷದಿಂದ ಸರ್ಕಾರಿ ಶಾಲೆಗಳಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಮುನವಳ್ಳಿ ನಗರದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಅತ್ಯಂತ ಶ್ಲಾಘನೀಯ.
ತಡ್ರಿ, ಆಮೇಲೆ ಬರ್ತದೆ.
ಯಾಕಂದ್ರೆ ಸರ್ಕಾರಿ ಶಾಲೆಗಳು ಹೆಸರಿಗೆ ಅಂತೇಳಿ ಎಲ್ಲರೂ ಮಾತಾಡ್ತಾ ಇರ್ತಾರೆ.
ಅಲ್ಲಿ ಕೊಡ್ರಿ, ಆಮೇಲೆ
ಅದನ್ನು ಈ ಸರ್ಕಾರಿ ಶಾಲೆಗಳಲ್ಲಿ ಅತ್ಯುತ್ತಮವಾಗಿ ಅದು ಕಾರ್ಯವನ್ನು ನಿರ್ವಹಿಸಿದೆ ಅಂತ ಅನ್ನೋದಕ್ಕೆ ನಮ್ಮ ಮುನವಳ್ಳಿಯ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಯ ಈ ಮೇಲುಸ್ತುವಾರಿ ಅಧ್ಯಕ್ಷರಾದ ಈ ಪಂಚು ಬಾರ್ಗೇರವರು ಹಾಗೂ ಉಪಾಧ್ಯಕ್ಷರು ಅವು ಎಲ್ಲರ ಸರ್ ಸರ್ವ ಸದಸ್ಯರನ್ನು ಕೂಡ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ನಡೀತಾ ಇದೆ.
ಆಮೇಲೆ ತೊಗೊಂಡ್ತಾರೆ. ಇಬ್ಬರು ಮುಗಿಲಿ ಸರ್.
ಅದೇ ರೀತಿ ಈ ಸರ್ಕಾರಿ ಶಾಲೆಗಳಲ್ಲಿರುವಂಥ ಏನು ಏನು ಮೇಲುಸ್ತುವಾರಿ ಎಲ್ಲ ಈ ಅಧ್ಯಕ್ಷರು ಉಪಾಧ್ಯಕ್ಷರು ಅದಾರಲ್ಲ, ಎಲ್ಲ ಕಡೆ ಎಲ್ಲ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಮಾಡ್ಕೊತ ಮಾಡುತ್ತಾ ಬಂದ್ರೆ ಮುಂದಿನ ದಿನಮಾನದಲ್ಲಿ ಈಗೇನು ಸರ್ಕಾರಿ ಶಾಲೆಗಳು ಬ ಕೆಲವೊಂದು ಕಡೆ ಬಂದಾಗುವಂಥ ಕಾರ್ಯಕ್ರಮಗಳೇನಿದಾವಲ್ಲ, ಅದೇ ರೀತಿ ಈ ಈ ಕಾರ್ಯಕ್ರಮಗಳು ಈ ರೀತಿ ನಡೆದ್ರೆ ಮುಂದಿನ ದಿನಮಾನಗಳಲ್ಲಿ ಈಗೇನು ಪ್ರೈವೇಟ್ ಶಾಲೆಗಳು ಅದಾವಲ್ಲ, ಆ ಶಾಲೆಗಳಿಗೆ ಅಂಥ ಕಾರ್ಯಕ್ರಮ ಬರ್ತದೆ, ಅದು ಬಂದಾಗುವಂಥ ಕಾರ್ಯಕ್ರಮ ಬರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮುನವಳ್ಳಿ ನಗರದಲ್ಲಿ ಒಳ್ಳೆಯ ರೀತಿಯಿಂದ ಅಗದಿ ಅದ್ಧೂರಿಯಾಗಿ ಅಚ್ಚು ಅಚ್ಚುಕಟ್ಟಾಗಿ ಇವತ್ತು ಈ ಎಲ್ಲ ಶಾಲಾ ಮೇಲುಸ್ತುವಾರಿ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮ ಮಾದರಿ ಕಾರ್ಯಕ್ರಮವಾಗಿ ಹೊರಹೊಮ್ಮಲಿ ಅಂತ ಹೇಳ್ತಾ ಇವತ್ತು ಇಲ್ಲಿ ಎಲ್ಲರನ್ನೂ ಕರೆಸಿ ಸನ್ಮಾನಿಸಿ ಆಮೇಲೆ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಅವರ ಪ್ರತಿಭೆಯನ್ನು ಪುರಸ್ಕರಿಸಿ ಏನಿವತ್ತು ಆ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಟ್ಟರು, ಅದು ಭಾಳ ಶ್ಲಾಘನೀಯ ಕಾರ್ಯಕ್ರಮ ಅಂತ ಹೇಳ್ತಾ ಮತ್ತೆ ನಿನಗೇನು ಬೇಕಾದ್ರೆ ಕೇಳಿ.
ಸರ್, ಇವತ್ತಿನ ದಿವಸ ಮುನವಳ್ಳಿ ಪಟ್ಟಣ ಒಳಗೆ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಒಳಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಶಾಲೆ ಸಿಬ್ಬಂದಿಗಳಿಗೆ ಹಾಗೂ ಎಸ್ ಡಿ ಎಂ ಸಿ ಸರ್ವ ಸದಸ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮುನವಳ್ಳಿ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಕನ್ನಡ ಶಾಲೆ ಒಳಗೆ ಇಂಥ ವಾರ್ಷಿಕ ಸ್ನೇಹ ಸಮ್ಮೇಳನ, ಪಾಲಕರ ಸಭೆಯನ್ನು ಅಂತಕ್ಕಂಥದ್ದು ಮೊದಲನೇದು. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಶಿಕ್ಷಕರಿಗೆ ಮತ್ತು ಆಡಳಿತ ಮಂಡಳಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ ಉತ್ತಮವಾಗಿರ್ತಕ್ಕಂಥ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರಹಾಕುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.